ಮಹಾಯೋಗಿ, ಸಕಲ ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೇವರು, ಸರ್ವರ ಹೃದಯದಲ್ಲಿ ಚಿರಸ್ಥಾಯಿಯಾಗಿ ನಿಂತಿರುವಂತಹ ಪರಮ ಪೂಜ್ಯ ಸದ್ಗುರು ಲಿಂಗೈಕ್ಯ ಶಟಸ್ಥಲ ಬ್ರಹ್ಮಿ ಹಾರಕೂಡದ ಶ್ರೀ ಚನ್ನಬಸವ ಶಿವಯೋಗಿಗಳನ್ನು ಮನೋಮಂದಿರದಲ್ಲಿ ಧ್ಯಾನಿಸಿ ಅವರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದಾದಿ ಜಗದ್ಗುರು ಪಂಚ ಆಚಾರ್ಯರನ್ನು ಸ್ಮರಿಸಿ ವಂದಿಸಿ, ವಿಶ್ವಜ್ಯೋತಿ ಮಹಾಮಾನವತಾವಾದಿ ಮಹಾತ್ಮ ಬಸವೇಶ್ವರರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಪರಮ ಪೂಜ್ಯ ಸದ್ಗುರು ಚನ್ನಬಸವ ಶಿವಯೋಗಿಗಳವರ ಜಯಂತಿಯ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸುಕ್ಷೇತ್ರ ಚಿಂಚೋಳಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಅರವತ್ತೆಂಟನೆಯ ಜಾತ್ರಾ ಮಹೋತ್ಸವ ಮತ್ತು ಈ ವರ್ಷ ಪರಮ ಪೂಜ್ಯರು ಜನಿಸಿ ಒಂದು ನೂರ ಅರವತ್ತೆಂಟು ವರ್ಷ ಆಯಿತು. ಒಂದು ನೂರ ಅರವತ್ತೆಂಟನೆಯ ಜಯಂತಿ ಮಹೋತ್ಸವದ ಈ ಪವಿತ್ರ ಪರ್ವಕಾಲಕ್ಕೆ ಅತ್ಯಂತ ಆತ್ಮೀಯತೆಯಿಂದ ಆಗಮಿಸಿ ನಮ್ಮ ಕರೆಗೆ ಓಗೊಟ್ಟು ಪ್ರೀತಿಯಿಂದ ಭಕ್ತಿಯಿಂದ ಆಗಮಿಸಿ ಅನುಭಾವದ ನುಡಿಮುತ್ತುಗಳನ್ನು ಹೇಳಿರ್ತಕ್ಕಂತಹ ಪರಮ ಪೂಜ್ಯ ನಾಗೂರ್ ಶ್ರೀಗಳವರ ಶ್ರೀಪಾದಕ್ಕೆ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಆತ್ಮೀಯರು ತಪಸ್ವಿಗಳು ನಮ್ಮ ಶಿಷ್ಯರಾಗಿರ್ತಕ್ಕಂಥ ಕ್ರಿಯಾಶೀಲ ಸ್ವಾಮಿಗಳಾಗಿ ಈ ಭಾಗದಲ್ಲಿ ಕಾರ್ಯವನ್ನು ಮಾಡುತ್ತಿರುವಂತಹ ಸಂತ ನರ್ನಾಳ ಪೂಜ್ಯರ ಶ್ರೀಪಾದಕ್ಕೆ ವಂದಿಸಿ, ಈ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿ ಉದ್ಘಾಟನೆಯನ್ನು ಮಾಡಿ ಹೋಗಿರ್ತಕ್ಕಂಥ ಸಂಸದರಾದ ಶ್ರೀ ಭಗವಂತ ಕುಮಾರ್ ಅವರೇ, ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಹಾರ್ಕೂಡು ಮಠದ ಮೇಲೆ ಮತ್ತು ಧರ್ಮದ ಎಲ್ಲ ಗುರುಗಳ ಮೇಲೆ ಪ್ರೀತಿ, ವಿಶ್ವಾಸ, ಭಕ್ತಿಯನ್ನಿಟ್ಟು ಕಾರ್ಯವನ್ನು ಮಾಡುತ್ತಿರುವಂತಹ ಮತ್ತು ಪೂಜ್ಯರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವಂತಹ ಸನ್ಮಾನ್ಯ ಡಾಕ್ಟರ್ ಉಮೇಶ್ ಜಿ ಜಾಧವ್ರವರೇ, ಕಾರ್ಯಕ್ರಮದಲ್ಲಿ ಆಗಮಿಸಿ ಅನುಭವದ ಹಿತನುಡಿಗಳನ್ನು ಹೇಳಿ ಹೋಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜ್ಕುಮಾರ್ ಪಾಟೀಲ್ ತೆಲ್ಕೂರ್ ಸೇಡಂರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅತ್ಯಂತ ಭಕ್ತಿಯಿಂದ ಆಗಮಿಸಿರ್ತಕ್ಕಂಥ ಜ್ಞಾನೇಶ್ವರಿ ತಾಯಿಯವರೇ, ಗೌತಮ್ ಪಾಟೀಲ್ ರವರೇ, ಸುನೀಲ್ ವಲ್ಯಾಪುರಿ ಅವರೇ, ಶ್ರೀಮತಿ ರೇಣುಕಾ ಅಶೋಕ್ ಚವಾಣ್ ರವರೇ, ಶ್ರೀ ಸುಭಾಷ್ ರಾಠೋಡ್ರವರೇ, ಶ್ರೀ ಬಾಬು ಹೊನ್ನ ನಾಯಕರವರೇ ಮತ್ತು ನಮಗೆ ಫಲವನ್ನು ದೇಣಿಗೆ ಕೊಟ್ಟಿರ್ತಕ್ಕಂಥ ಹಾವಾಲ್ಟಿ ಗ್ರಾಮದ ನಾಗಪ್ಪ ದೇವಪ್ಪ ಹಾವಾಲ್ಟಿಯವರೇ, ವಿಶೇಷ ಸತ್ಕಾರವನ್ನು ಹೊಂದಿರತಕ್ಕಂಥ ಶ್ರೀಮತಿ ಜಗದೇವಿ ಶಂಕರರಾವ್ ಗಡಂತಿ ದಂಪತಿಗಳವರೇ, ಶ್ರೀಮತಿ ಚಂದ್ರಮ್ಮ ಶ್ರೀ ರಾಜಪ್ಪ ಗುತ್ತೇದಾರ್ ದಂಪತಿಗಳವರೇ, ವಿಶೇಷವಾಗಿ ಈ ಪವಿತ್ರ ಸಂದರ್ಭದಲ್ಲಿ ಚನ್ನಶ್ರೀ ಪ್ರಶಸ್ತಿಯನ್ನು ಸ್ವೀಕರಿಸಿರ್ತಕ್ಕಂಥ HARKOOD ಮಠದ ಪರಮ ಭಕ್ತರಾಗಿರ್ತಕ್ಕಂಥ ವೇದಮೂರ್ತಿ ಶ್ರೀ ಮಲ್ಲಯ್ಯ ಶಾಸ್ತ್ರೀಜಿಯವರೇ, ಶ್ರೀ ಅಣ್ಣಾರಾವ್ ಶೆಳಗಿ ಗವಾಯಿಗಳವರೇ, ಜಗದೀಶ್ ಹೋಗಾರ್ ದೇಸಾಯಿ ಕಲ್ಲೂರವರೇ, ನಮ್ಮ ಭಾಗದ ಹೆಸರಾಂತ ಸಾಹಿತಿಗಳಾಗಿರ್ತಕ್ಕಂಥ ಶ್ರೀ ಪಂಡಿತ್ ಬಸವರಾಜ್ ಕಿಟ್ಟಾರವರೇ, ಪತ್ರಿಕಾ ಬಂಧುಗಳವರೇ, ಶಿವಕುಮಾರ್ ದೇಶಮುಖರವರೇ, ಬಿ ಕೆ ಹಿರೇಮಠರವರೇ ಮತ್ತು ವಿಶೇಷವಾಗಿ ಚಿಂಚೋಳಿಯ ಒಂದು ದೇವಾಲಯಕ್ಕೆ ತಮ್ಮ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಅವರ ಅಧಿಕಾರದ ಅವಧಿಯಲ್ಲಿ ತಮಗೆ ಬಂದಿರತಕ್ಕಂತಹ ಪಗಾರದಲ್ಲಿ ಮತ್ತು ಎಲ್ಲ ಭಕ್ತಾದಿಗಳಿಂದ ದೇಣಿಗೆಯನ್ನು ಸಂಗ್ರಹಿಸಿ ಸುಮಾರು ಇಪ್ಪತ್ತು ವರ್ಷಗಳ ಪೂರ್ವದಲ್ಲಿ ಇಪ್ಪತ್ತು ಲಕ್ಷ ರೂಪಾಯಿ ಹಣವನ್ನು ದೇಣಿಗೆಯಾಗಿ ಕೊಟ್ಟಿರ್ತಕ್ಕಂಥ ಶ್ರೀ ಕಲ್ಲಪ್ಪ ಹೊಕ್ತಾಪುರವರೇ, ಯಾವತ್ತು ಬೀದರ್, ಗುಲ್ಬರ್ಗ, ಯಾದಗಿರಿ, ರಾಯಚೂರು, ಹೈದರಾಬಾದ್, ಮಹಾರಾಷ್ಟ್ರ, ತೆಲಂಗಾಣ ಎಲ್ಲ ಭಾಗದಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಅನುಭಾವಿ ಸದ್ಭಕ್ತಾದಿಗಳೇ, ಪತ್ರಿಕಾ ಬಂಧುಗಳೇ, ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿರ್ತಕ್ಕಂಥ ಪರಮಾತ್ಮನ ಶ್ರೀಚರಣಕ್ಕೆ ಶರಣ ಶರಣಾರ್ಥಿಗಳು. ಪರಮ ಪೂಜ್ಯರು ಗತಿಸಿ ಒಂದು ನೂರ ಅರವತ್ತೆಂಟು ವರ್ಷ ಆಯಿತು. ಸಾಮಾನ್ಯವಾಗಿ ಜಯಂತಿಯ ಕಾರ್ಯಕ್ರಮವನ್ನು, ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಸಂಸಾರಿಗಳು ತಾವೆಲ್ಲರೂ ಕೂಡ ನಿಮಗೆ ಮಗ ಜನಿಸಿದಾಗ, ಐದು ವರ್ಷದ ಮಗನಾಗಿದ್ದಾಗ, ಹನ್ನೊಂದು ವರ್ಷದ ಮಗನಾಗಿದ್ದಾಗ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಎಲ್ಲ ಬಂಧುಗಳನ್ನು ಬರಮಾಡಿಕೊಳ್ತಾ ಇದ್ದೀರಿ, ಸಿಹಿ ಊಟವನ್ನು ಮಾಡ್ತಾ ಇದ್ದೀರಿ. ಆದರೆ ಎಲ್ಲಿಯವರೆಗೆ ಹುಟ್ಟುಹಬ್ಬ ಮಾಡ್ತೀರಿ ಅಂದ್ರೆ ಐವತ್ತೊಂದು ವರ್ಷ, ಎಪ್ಪತ್ತೈದು ವರ್ಷ, ಎಂಬತ್ತು ವರ್ಷ ಆ ವ್ಯಕ್ತಿ ಜೀವಿತದ ಅವಧಿಯವರೆಗೆ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಮಾಡ್ತೀರಿ. ಆದರೆ ಯಾರು ಮಹಾತ್ಮರು, ಸಂತರು, ಅನುಭಾವಿಗಳು, ಶುಭಯೋಗಿಗಳಾಗ್ತಾ ಇದ್ದಾರಲ್ಲ, ಅವರ ಹುಟ್ಟುಹಬ್ಬ ಲಿಂಗೈಕ್ಯರಾದ್ರೂ ಕೂಡ ಇಂದು ಬೆಳಗಿನ ಜಾವದಲ್ಲಿ ಅವರ ತೊಟ್ಟಿಲ ಕಾರ್ಯಕ್ರಮ ಆಯಿತು. ಯಾಕೆ ತೊಟ್ಟಿಲ ಕಾರ್ಯಕ್ರಮ ಮಾಡಿದ್ರಂದ್ರೆ ಪೂಜ್ಯರ ಭೌತಿಕ ದೇಹ ಇಲ್ಲ, ಚನ್ನಬಸವ ಶಿವಯೋಗಿಗಳ ಭೌತಿಕವಾಗಿರ್ತಕ್ಕಂಥ ಕಣ್ಣಿಗೆ ಕಾಣುವಂಥ ದೇಹ ಇಲ್ಲ. ಆದ್ರೂ ಕೂಡ ಅವರನ್ನ ತೊಟ್ಟಿಲಲ್ಲಿ ಹಾಕಿದ್ರು ಎಲ್ಲ ತಾಯಂದಿರು. ಸುಮಾರು ಐದಾರು ಸಾವಿರ ತಾಯಂದಿರು ಬಂದು ಪ್ರೀತಿ ಭಕ್ತಿಯಿಂದ ಆಗಮಿಸಿ ಪೂಜ್ಯರ ಭಾವಚಿತ್ರವನ್ನ, ಮೂರ್ತಿಯನ್ನ ತೊಟ್ಟಿಲಲ್ಲಿ ಹಾಕಿ ತೂಗಿ ಜೋಗಳ ಹಾಡಿದ್ರು. ಯಾಕೆ ಜೋಗಳ ಹಾಡಿದ್ರು, ಯಾಕೆ ಜಯಂತಿಯನ್ನ ಮಹಾತ್ಮರು ಮಾಡ್ತಾ ಇದ್ದಾರೆ ಅಂದ್ರ, ಅವರು ಭೌತಿಕದಿಂದ ದೂರ ಹೋದ್ರು ಕೂಡ, ಭೌತಿಕ ದೇಹದಿಂದ ದೂರ ಆದ್ರೂ ಕೂಡ ಭಾಗ್ಯವನ್ನು ನೀಡುವಂತ ಭಗವಂತರಾಗಿ ನಿಮ್ಮೆಲ್ಲರ ಹೃದಯ ಮಂದಿರದಲ್ಲಿ ಜೀವಂತಿದ್ದಾರೆ ಅಂತ ತಿಳ್ಕೊಂಡು ಅವರ ಜಯಂತಿಯ ಕಾರ್ಯಕ್ರಮವನ್ನ, ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ಪ್ರೀತಿಯಿಂದ ಮಾಡ್ತಾ ಇದ್ದೀರಿ. ಯಾಕೆಂದ್ರೆ ಒಬ್ಬ ಕವಿ ಬಹಳ ಚೆನ್ನಾಗಿ ಒಂದು ಕಡೆ ಹೇಳ್ತಾ ಇದ್ದಾನೆ, ಗುಣವಿಲ್ಲದಿದ್ದರೆ ರೂಪ ವ್ಯರ್ಥ, ವಿನಯವಿಲ್ಲದಿದ್ದರೆ ವಿದ್ಯೆ ವ್ಯರ್ಥ, ಬಳಸದಿದ್ದರೆ ಧನ ವ್ಯರ್ಥ, ಹಸಿವೆ ಇರದಿದ್ದರೆ ಭೋಜನ ವ್ಯರ್ಥ, ಪ್ರತಿಭೆ ಇರದಿದ್ದರೆ ಪತ್ನಿ ವ್ಯರ್ಥ, ಗುರಿ ಇದ್ದ ಇರದಿದ್ದರೆ ಸಾಧನೆ ವ್ಯರ್ಥ. ಅದೇ ರೀತಿಯಾಗಿ ಹಾರಕೂಡದ ಚನ್ನಬಸವ ಶಿವಯೋಗಿಗಳ ಮೇಲೆ ಭಕ್ತಿ ಇರದಿದ್ದರೆ ಜೀವನವೇ ವ್ಯರ್ಥ, ಜೀವನವೇ ವ್ಯರ್ಥ ಎನ್ನುವಂಥ ಮಾತನ್ನು ಒಬ್ಬ ಕವಿ ಹೇಳ್ತಾರೆ. ಆ ದಿಶೆಯಲ್ಲಿ ಭಾರತೀಯ ಭವ್ಯ ಸಂಸ್ಕೃತಿಯಲ್ಲಿ ನಮ್ಮ ನಮಗೇನಾದರೂ ನೋವು ಬಂದಾಗ, ನಮಗೆ ತಾಪತ್ರಯ ಆದಾಗ, ನಿಮ್ಮ ಬಂಧುಗಳ ಹತ್ತಿರ ಹೋದಾಗ, ನಿಮ್ಮಲ್ಲಿ ಹಣ, ಸಂಪತ್ತು, ಐಶ್ವರ್ಯ, ಅಧಿಕಾರ ಇದ್ದಾಗ ನಿಮ್ಮ ಮನೆಗೆ ಬಹಳ ಜನ ಬರ್ತಾರ, ಉಡುಗೆಯನ್ನು ಕೊಡ್ತಾ ಇದ್ದಾರೆ, ತೊಡುಗೆಗಳನ್ನು ಕೊಡ್ತಾ ಇದ್ದಾರೆ, ಆಭರಣ ಕೊಡ್ತಾ ಇದ್ದಾರೆ, ಬಂಗಾರ ಕೊಡ್ತಾ ಇದ್ದಾರೆ. ಆದರೆ ನಿಮಗ ಕಷ್ಟ ಕಾಲ ಬಂದಾಗ, ನಿಮಗ ಬಡತನದ ಪರಿಸ್ಥಿತಿ ಬಂದಾಗ, ಅಥವಾ ಯಾವುದೋ ಒಂದು ಕೇಸಿನಲ್ಲಿ ಸಿಕ್ಕಿ ಬಿದ್ದಾಗ, ನಿಮಗ ನೋವಾದಾಗ ನಿಮ್ಮ ನೋವನ್ನ ನಿವಾರಣೆ ಮಾಡ್ಲಿಕ್ಕ ಯಾವ ಬಂಧುಗಳು ಬರುವುದಿಲ್ಲ. ಆ ನೋವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ಯಾರಿಗಾದ್ರೂ ಇದ್ರೆ ಅದು ಹಾರಕೂಡದ ಚನ್ನಬಸವ ಶಿವಯೋಗಿಗಳವರಿಗೆ ಇದೆ ಅನ್ನುವಂಥ ಮಾತನ್ನ ಪ್ರೀತಿಯಿಂದ ಹೇಳ್ಬೇಕಾಗ್ತದೆ. ಅದಕ್ಕಾಗಿ ಇಂಗ್ಲಿಷ್ನಲ್ಲಿ ಒಬ್ಬ ಕವಿ ಬಹಳ ಚೆನ್ನಾಗಿ ಹೇಳ್ತಾ ಇದ್ದಾನೆ, leave all your worries with him because he cares for you, he cares for you. ಇದರ ಅರ್ಥ ಏನಂದ್ರ, ನಿನ್ನ ಸಂಕಟಗಳನ್ನ, ನೋವನ್ನ ನೀವು ಯಾರು ಮುಂದೆ ಹೇಳಬೇಡ. ನಿನ್ನ ಒಬ್ಬ ಆಪತ್ತು ಬಾಂಧವ ಇದ್ದ, ನಿನಗೆ ಏನಾದ್ರೂ ಕಷ್ಟ ಬಂದಾಗ, ನೋವು ಬಂದಾಗ ನೀ ಯಾರು ಧ್ಯಾನ ಮಾಡ್ಬೇಕಂದ್ರ ನೀನು ವಿಶ್ವಾಸವನ್ನ ಇಟ್ಟಿರ್ತಕ್ಕಂಥ, ಅದು ಯಾವುದೇ ಗುರುಗಳಿರ್ಬೋದು, ಹಾರಕೂಡ ಮುತ್ತೆಯವರಷ್ಟೇ ಅಂತ ಹೇಳೋದಿಲ್ಲ. ಜೀವನದಲ್ಲಿ ಯಾವುದಾದ್ರೂ ಒಬ್ಬ ಗುರುವಿನ ಮೇಲೆ ಅತ್ಯಂತ ಭಕ್ತಿ ಇರಬೇಕು. ನೀನು ಭಕ್ತಿಯನ್ನಿಟ್ಟು ನಿನಗೆ ನೋವು ಬಂದಾಗ, ಕಷ್ಟ ಬಂದಾಗ ಆ ಮಹಾತ್ಮನ ಧ್ಯಾನವನ್ನು ಕೇವಲ ಐದೇ ಐದು ಸಲ ಮಹಾತ್ಮನ ಧ್ಯಾನ ಐದು ನಿಮಿಷ ಮಾಡಿದ್ರ ನಿನ್ನ ಐವತ್ತು ವರ್ಷದ ಕಂಟಕ್ಕೆಲ್ಲ ನಿವಾರಣೆ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾರೆ. ಆ ದಿಶೆಯಲ್ಲಿ ಇವತ್ತು ಅನೇಕ ಅನುಭಾವಿಗಳು, ರಾಜಕೀಯ ತಜ್ಞರು, ಅನುಭಾವಿಗಳು, ಡಾಕ್ಟರ್ಸ್ ಇರ್ಬೋದು, ಇಂಜಿನಿಯರ್ಸ್ ಇರ್ಬೋದು, ವೈಚಾರಿಕರು ಇರ್ಬೋದು, ನಮ್ಗೆ ಏನಾದ್ರೂ ನೋವು ಬಂದಾಗ, ಕಷ್ಟ ಬಂದಾಗ ಆ ನೋವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ನಮ್ಮ ಭಾರತ ದೇಶದ ಸಂತರಲ್ಲಿ ಇದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಒಬ್ಬ ಕವಿ ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾನೆ, ಮಯ್ಯಾವೇಶ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ ಶ್ರದ್ಧೆಯ ಪರಯೋಪೇತಾಸ್ತೆ ಮೇಯುಕ್ತ ತಮಾಮತಾಹ ಮೇಯುಕ್ತ ತಮಾಮತಾಹ. ಭಗವದ್ಗೀತೆಯಲ್ಲಿ ಈ ಮಾತು ಬರ್ತದೆ, ಮಯ್ಯಾವೇಶ ಮನೋಯೇ ಮಾಂ ನಿತ್ಯಯುಕ್ತ ಉಪಾಸತೆ. ಈ ಶ್ಲೋಕದ ಅರ್ಥ ಏನಂದ್ರ, ನೀನು ಪರಮಾತ್ಮರನ್ನ, ದೇವರನ್ನ, ಗುರುವಿನ ಕೃಪೆ ನಿನಗಾಗಬೇಕಾದ್ರ ನೀನು ಸಾವಿರದ ಒಂದು ಕಾಣಿಕೆ ಕೊಡಬೇಕಾಗಿಲ್ಲ, ಒಂದು ನೂರ ಒಂದು ತೆಂಗಿನಕಾಯಿ ಹೊಡೆಯಬೇಕಾಗಿಲ್ಲ, ಒಂದು ನೂರ ಒಂದು ಊದಿನ ಕಡ್ಡಿ ಪುಡಿ ಖರ್ಚು ಮಾಡಿ, ಹಣ ಖರ್ಚು ಮಾಡಿ ಅಥವಾ ಊದಿನ ಕಡ್ಡಿ ಹಚ್ಚಬೇಕಾಗಿಲ್ಲ. ಆದ್ರ ನಿಜವಾಗಿ ನಿನಗ ಶ್ರೀ ಗುರುವಿನ ಕೃಪೆ ಆಗ್ಬೇಕಾದ್ರ ಯಾವುದೇ ಹಣದ ಕಾಣಿಕೆ ಬೇಕಾಗಿಲ್ಲ. ನಿನ್ನ ಎಂಥ ಕಾಣಿಕೆ ಬೇಕಂದ್ರ ನೀನು ಒಳ್ಳೆಯ ಗುಣವಂತನಾಗಿ ಭಕ್ತನ ಪೂಜ್ಯರ ಪಾದಕ್ಕೆ ಅರ್ಪಿಸಿದಂದ್ರ ನಿನಗೆ ಆಶೀರ್ವಾದ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅದು ಹೇಗಂದ್ರ, ಶ್ರದ್ಧೆ ಇರಬೇಕು. ಏನೆಲ್ಲ ಇದ್ರೂ ಕೂಡ ಚಂಚಲ ಭಕ್ತಿಯಿಂದ. ಕೆಲವು ಜನ ಏನೋ ಹಾರ್ಕೂಡ್ ಮುತ್ತಿಯವರು ಒಳ್ಳೆಯವರು ಅಂತ ಹೇಳ್ತಾ ಇದ್ದ, ಶರಣಬಸಪ್ಪ ಹೋದ್ರೆ ಒಳ್ಳೇದಾಗ್ತದೆ ಅಂತ ತಿಳ್ಕೊಂಡು ಶರಣಬಸವೇಶ್ವರ ಗುಡಿಗೆ ಹೋಗಿ ಚಂಚಲತೆಯ ಮನಸ್ಸಿನಿಂದ ಗುರುವಿನ ಪಾದಕ್ಕ ದೇವರ ದರ್ಶನ ಮಾಡಿದ್ರೆ ಆತನ ಆಶೀರ್ವಾದ ಆಗೋದಿಲ್ಲ. ನಿನಗೆ ಯಾವಾಗ ಆಶೀರ್ವಾದ ಆಗ್ತದೆ ಅಂದ್ರ ಕವಿ ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಎಲ್ಲಿ ಅರಸುವೆ ನೀನು. ಒಬ್ಬ ಕವಿ ವಚನ ವೇದದಲ್ಲಿ ಬಹಳ ಚೆನ್ನಾಗಿ ಒಂದ್ ಕಡೆ ಹೇಳ್ತಾ ಇದ್ದಾರೆ, ಎಲ್ಲಿ ಅರಸುವೆ ನೀನು ಓ ನನ್ನ ಕಿಂಕರನೇ, ನಿನ್ನ ಬಳಿಯೇ ನಾನು ವಾಸಿಸಿರುವೆ, ನಾನು ನಿನ್ನೊಂದಿಗೆ ಇದ್ದರೂ ನನಗಾಗಿ ಎಲ್ಲೋ ದೂರದಿ ಹುಡುಕಿ ಬಳಲುತ್ತಿರುವೆ. ನಾನು ಚರ್ಮದೊಳಗಿಲ್ಲ, ರೋಮದೊಳಗಿಲ್ಲ, ಅಸ್ಥಿಯಲು ಮಾಂಸದಲ್ಲೂ ಹುದುಗಿಕೊಂಡಿಲ್ಲ, ಗುಡಿ ಮಸೀದಿಯೊಳಗಿಲ್ಲ, ದ್ವಾರಕೆ ಅಯೋಧ್ಯೆಗಳು ದೊರೆವನಲ್ಲ, ಸನ್ಯಾಸದೊಳಗಿಲ್ಲ, ವೈರಾಗ್ಯದೊಳಗಿಲ್ಲ, ಯೋಗಾದಿ ಸಿದ್ಧಿಗೂ ದೂರನಾದ. ಎಲ್ಲಿರ್ತಾ ಇದ್ದಾನೆ ಪರಮಾತ್ಮ ಅಂದ್ರ ಶ್ರದ್ಧೆಯಲ್ಲಿರುವುದು ಅಲ್ಲೇ ದೊರೆಯುವ ನಾನು, ನನಗಾಗಿ ಹುಡುಕಿದರೆ ದೊರೆವೆ ನಾನು, ದೊರೆವೆ ನಾನು ಎನ್ನುವಂತ ಮಾತನ್ನ ವಚನ ವೇದದಲ್ಲಿ ಈ ಮಾತು ಬರ್ತದೆ. ಅಂದ್ರ ನಿಜವಾಗಿ ಪ್ರೀತಿ ಭಕ್ತಿ ವಿಶ್ವಾಸದಿಂದ ದೇವರ ಧ್ಯಾನ ನಾಮಸ್ಮರಣೆ ಮಾಡಿದಾಗ ಮಾತ್ರ, ಶ್ರದ್ಧೆಯನ್ನು ಇಟ್ಕೊಂಡು ದೇವರ ಧ್ಯಾನ ಮಾಡಿದಾಗ ಮಹಾತ್ಮರ ಆಶೀರ್ವಾದ ಆಗಲಿಕ್ಕೆ ಸಾಧ್ಯ ಆಗ್ತಾ ಇದೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಕೂಡ ನಮಗೆ ಬಹಳ ಖುಷಿ ಆಗ್ತದೆ. ಇಂದು ಯಾವುದೋ ಒಂದು ಬೇರೆ ರಾಜಕೀಯ ಕಾರ್ಯಕ್ರಮ ಮಾಡ್ಬೇಕಾದ್ರ ಇವ್ರಿಗೆ ಹಣ ಕೊಟ್ಟು ಲಾರಿಗೆ ಬರ್ಬೇಕಾದ್ರೆ, ಜೀಪಿಗೆ ಬರ್ಬೇಕಾದ್ರೆ ಹಣ ಕೊಟ್ಟು ಕರ್ಸ್ಬೇಕಾಗ್ತದೆ. ನಮ್ ಜಾದವ್ರವ್ರಿಗೆ ಗೊತ್ತದ, ರಾಜಕೀಯ ಜನತೆಗೆ ಗೊತ್ತದ. ಆದ್ರ ಇವತ್ತಿನ ಹಾರ್ಕೂಡದ ಚನ್ನಬಸವ ಶಿವಯೋಗಿಗಳವರ ಜಾತ್ರಾ ಮಹೋತ್ಸವಕ್ಕ ಬೀದರ್ದಿಂದ ಬಂದಿರಿ, ಕುದುರುಗುಂಡಿಯಿಂದ ಬಂದಿರಿ, ಬೆಂಗಳೂರದಿಂದ ಬಂದಿರಿ, ಕಲ್ಲಾಪುರ ಬೆಂಗಳೂರದ ಎಲ್ಲಾ ಕೆಲಸ ಬಿಟ್ಟು ಬಂದಾರ. ಎಲ್ಲಾ ಭಕ್ತಾದಿಗಳು ದೂರ ದೂರದಿಂದ ನೀವೆಲ್ಲಾ ಬಂದಿರಿ. ಯಾಕೆ ಬಂದಿರಿ ಅಂದ್ರ ಇಲ್ಲಿ ಹಣದ ಆಸೆಗಾಗಿ ಬಂದಿಲ್ಲ, ನಿಜವಾಗಿ ಹಾರ್ಕೂಡ ಶಿವಯೋಗಿ ಆಶೀರ್ವಾದವನ್ನು ಪಡೆಯಲಿಕ್ಕೆ ತಾವೆಲ್ಲರೂ ಬಂದಿರಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅಂತಹ ಭಕ್ತಿ ಪ್ರೀತಿ ವಿಶ್ವಾಸ ಇದ್ದಾಗ ಮಾತ್ರ ದೇವರ ಆಶೀರ್ವಾದ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ. ನಮ್ಮ ಪೂಜ್ಯರು ನಾಗೂರ್ ಶ್ರೀಗಳು ಬಹಳ ಮಹತ್ವದ ಅನುಭವದ ನುಡಿಮುತ್ತುಗಳನ್ನ ಸ್ವಲ್ಪ ಸಮಯದಲ್ಲಿ ಮಹತ್ವದ ಮಾತುಗಳನ್ನು ಹೇಳಿದ್ರು. ಒಂದು ಸಲ ರವೀಂದ್ರನಾಥ್ ಟ್ಯಾಗೋರ್ ಅವರೀಗ ಇಪ್ಪತ್ತೊಂದು ವರ್ಷದ ಯುವಕ ಬಂದು ಪ್ರಶ್ನೆ ಮಾಡ್ತಾ ಇದ್ದಾನೆ, ರವೀಂದ್ರನಾಥ್ ಟ್ಯಾಗೋರ್ ಅವರೇ, ನೀವು ಪರಮಾತ್ಮ ಇದ್ದಾನೆ, ದೇವರಿದ್ದಾನೆ, ದೇವರಿದ್ದಾನೆ ಅಂತ ಹೇಳ್ತೀರಿ, ಹಾಗಾದ್ರೆ ಮತ್ತೆ ನಿಮ್ಮ ದೇವರು ಎಲ್ಲಿ ಹಣ? ದೇವರು ಎಲ್ಲಿದ್ದಾನೆ ತೋರಿಸ್ರಿ. ಹಣ ಅಂತ ಹೇಳ್ತಾ ಇದ್ದಾರೆ, ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ, ನಮಗೆ ತೋರ್ಸ್ರಿ, ದೇವರಿದ್ದು ನಮಗೆ ತೋರಿಸ್ರಿ ನಿಜವಾಗಿ ಅಂತ ತಿಳ್ಕೊಂಡು ಇಪ್ಪತ್ತೊಂದು ವರ್ಷದ ಯುವಕ ರವೀಂದ್ರನಾಥ್ ಟ್ಯಾಗೋರ್ ಅವ್ರಿಗೆ ಕೇಳ್ತಾ ಇದ್ದಾರೆ. ಆಗ ರವೀಂದ್ರನಾಥ್ ಟ್ಯಾಗೋರ್ ಹೇಳ್ತಾ ಇದ್ದಾರ, ಈ ಕಡೆ ಬಾ ತಮ್ಮ ನನ್ನ ಮಗಲಿಗೆ ಕೂಡ ತಿಳ್ಕೊಂಡು ಪಾದದ ಬಳಿ ಕೂಡಿಸ್ಕೊಂಡು ರವೀಂದ್ರನಾಥ್ ಟ್ಯಾಗೋರ್ ಆ ಯುವಕನಿಗೆ ಕೇಳ್ತಾ ಇದ್ದಾರೆ, ಏನಪ್ಪಾ ಈಗ ಟೈಮ್ ಎಷ್ಟಾಗ್ಯದ? ಈಗ ಬೆಳಿಗ್ಗೆ ಹನ್ನೊಂದು ಗಂಟೆ ಆಗ್ಯದ್ರಿ, ಹಗಲಾಗ್ಯದ, ಸೂರ್ಯ ಮೂಡ್ಯಾನ, ಹನ್ನೊಂದು ಗಂಟೆ ಆಗ್ಯದ, ಬಿಸಿಲು ಪ್ರಾರಂಭ ಆಗ್ತಾ ಇದೆ, ಹನ್ನೊಂದು ಗಂಟೆ ಆಗಿದೆ ಅಂದಾಗ ರವೀಂದ್ರನಾಥ್ ಟ್ಯಾಗೋರ್ ಕೇಳ್ತಾ ಇದ್ದಾರೆ, ನೀನು ಆಕಾಶ ನೋಡಿದಿಲ್ಲ? ನೋಡಿರ್ರಿ. ಆಕಾಶದಲ್ಲಿ ನಕ್ಷತ್ರಗಳು ಯಾವ ಅದಾವಿಲ್ಲ? ನಕ್ಷತ್ರಗಳು ಅದಾವ್ರಿ. ಮತ್ ನಕ್ಷತ್ರಗಳು ಇದ್ದರೆ ನನಗೆ ತೋರ್ಸು ಅಂತ ತಿಳ್ಕೊಂಡು ರವೀಂದ್ರನಾಥ್ ಟ್ಯಾಗೋರ್ ಕೇಳ್ತಾ ಇದ್ದಾರೆ. ಆಗ ಇಪ್ಪತ್ತೊಂದು ವರ್ಷದ ಇವಾಗ ಕೇಳ್ತಾ ಇದ್ದಾನ, ಅಪ್ಪೋರೆ ನಕ್ಷತ್ರ ಹಗಲ ಹೆಂಗ್ ಕಾಣ್ತಾವ್ರಿ, ಅವು ರಾತ್ರಿ ಕಾಣ್ತಾವ, ಹಗಲು ಕಾಣುವುದಿಲ್ಲ ಅಂತ ತಿಳ್ಕೊಂಡು ಮಾತು ಹೇಳಿದಾಗ ರವೀಂದ್ರನಾಥ್ ಟ್ಯಾಗೋರ್ ಕೂಡ ಹೇಳ್ತಾ ಇದ್ದಾರೆ, ಹೇ ಯುವಕ, ನಿನಗೂ ಪರಮಾತ್ಮ ಯಾಕೆ ಕಾಣ್ತಾ ಇಲ್ಲ ಅಂದ್ರ ನಿನ್ನ ಹೃದಯದಲ್ಲಿರ್ತಕ್ಕಂಥ ಅಜ್ಞಾನ ಎನ್ನುವಂತಹ ಕತ್ಲೆಯನ್ನ ಹೊಡೆದು ಓಡಿಸು, ಪರಮಾತ್ಮ ಎನ್ನುವಂತ ಮಾಲೀಕ ತಾನಾಗಿ ನಿನ್ನ ಕಾಣ್ತಾ ಇದ್ದಾನೆ ಎನ್ನುವಂತ ಮಾತನ್ನ ರವೀಂದ್ರನಾಥ್ ಟ್ಯಾಗೋರ್ ಅವರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ nature is God, nature power is God. ಸೃಷ್ಟಿಯಲ್ಲಿರ್ತಕ್ಕಂಥ ಅಗೋಚರವಾದಂಥ ಅದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನೇ ನಾವು ದೇವರು, ಪರಮಾತ್ಮ, ಗಾಡ್, ಅಲ್ಲ ಅಂತ ಕರಿತಾ ಇದ್ದೀವಿ. ಆ ದಿಶೆಯಲ್ಲಿ ಜಗತ್ತಿನಲ್ಲಿ ಯಾವುದೇ ಧರ್ಮ ಶ್ರೇಷ್ಠ ಅಲ್ಲ, ಯಾವುದೇ ಧರ್ಮ ಕೀಳಲ್ಲ. ಎಲ್ಲ ಧರ್ಮಗಳು ಏನಿದ್ದಾವ ಅಂದ್ರ ದಯವಿಲ್ಲದ ಧರ್ಮ ಅದಾವು ದಯ ಎನ್ನುವ ತತ್ವದಂತೆ ದಯವನ್ನ ಇವತ್ತು ಪ್ರಸಾರ ಮಾಡಿ ಎಲ್ಲರಿಗೂ ಆಶೀರ್ವಾದವನ್ನು ಕೊಡ್ತಕ್ಕಂಥ ಶಕ್ತಿ ಎಲ್ಲ ಧರ್ಮದ ಸಾರ ಇದೆ ಎನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂತಹ ಪವಿತ್ರ ಕಾರ್ಯಕ್ರಮಕ್ಕೆ ಅನೇಕ ಅನುಭಾವಿಗಳು ಪ್ರೀತಿ, ಭಕ್ತಿ, ವಿಶ್ವಾಸದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ. ನನಗೆ ಬಹಳ ಖುಷಿ ಆಗ್ತದೆ. ಇವತ್ತು ಕೂಲಿ ಮಾಡ್ತಕ್ಕಂಥ, ಹೊಲದಲ್ಲಿ ಕೆಲಸ ಮಾಡ್ತಕ್ಕಂಥ ರೈತರ ಅನೇಕ ಜನ ದೂರ ದೂರದಿಂದ ಎಲ್ಲಾ ಕಾರ್ಯಗಳನ್ನು ಬದಿಗಿರಿಸಿ ಬಂದಿದ್ದೀರಿ. ಅದನ್ನು ನೋಡಿ ನನಗೆ ಹೇಗೆ ಅನಿಸ್ತಾ ಇದೆ ಅಂತಂದ್ರ, ಸ್ವಾಮಿ ವಿವೇಕಾನಂದರಿಗೆ ಒಬ್ಬ ಪ್ರಶ್ನೆ ಮಾಡ್ತಾ ಇದ್ದಾನಂತೆ. ಸ್ವಾಮಿ ವಿವೇಕಾನಂದರೇ, ಭಾರತ ದೇಶದಲ್ಲಿ ಸುಂದರವಾಗಿರ್ತಕ್ಕಂಥ ನದಿಗಳು ಹರಿತಾ ಇದ್ದಾವ, ಹಳ್ಳಗಳು ಹರಿತಾ ಇದ್ದಾವ, ನಿಮಗೇನ ಹಳ್ಳದ ನೀರು ಇಷ್ಟವೋ ಅಥವಾ ನದಿ ನೀರು ಇಷ್ಟವೋ ಅಂತ ತಿಳ್ಕೊಂಡು ಕೇಳಿದಾಗ ವಿವೇಕಾನಂದರು ಹೇಳ್ತಾ ಇದ್ದಾರೆ, ನೋಡಪ್ಪ ತಮ್ಮ, ಭಾರತ ದೇಶದ ನಾನೆಲ್ಲ ನೋಡಿನಿ, ಅನೇಕ ಹಳ್ಳಗಳನ್ನು ನೋಡಿನಿ, ನದಿಗಳನ್ನು ನೋಡಿನಿ, ಅನೇಕ ಸಮುದ್ರಗಳನ್ನು ನೋಡಿನಿ. ನನಗೆ ಸಮುದ್ರದ ನೀರು ಇಷ್ಟ ಇಲ್ಲ, ಹಳ್ಳದ ನೀರು ಇಷ್ಟ ಇಲ್ಲ, ನದಿಯ ನೀರು ಇಷ್ಟ ಇಲ್ಲ. ನನಗೆ ಯಾವ ನೀರು ಇಷ್ಟ ಇದೆ ಅಂದ್ರ, ಭೂಮಿಯ ತಾಯಿಯ ಮೇಲೆ ಭಕ್ತಿಯನ್ನಿಟ್ಟಿರ್ತಕ್ಕಂಥ ಒಬ್ಬ ರೈತ ಬೆವರು ಸುರಿಸಿ ದುಡಿತಾ ಇದ್ದಾನಲ್ಲ, ಆ ಬೆವರಿನ ಹನಿಯ ನೀರು ನನಗಿಷ್ಟ ಎನ್ನುವಂತ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಹಿರಿಯರು ಜೈ ಜವಾನ್ ಜೈ ಕಿಸಾನ್ ಎನ್ನುವಂತ ಮಾತನ್ನು ಹೇಳಿದ್ರು. ನೀವು ರೈತರು ಏನ್ ಕೆಲಸ ಮಾಡ್ತಾ ಇದ್ರಲ್ಲ, ಅದರಲ್ಲಿರ್ತಕ್ಕಂಥ ಒಂದೊಂದು ದಾಣಿಯಲ್ಲಿ, ಒಂದೊಂದು ಅಗಳಿನಲ್ಲಿ ಪರಮಾತ್ಮನ ಶಕ್ತಿ ಇದೆ. ನಾವು ಹೋದ ವರ್ಷ ಜಾತ್ರಾ ಮಹೋತ್ಸವದಲ್ಲಿ ಹೇಳಿರಿ, ಒಂದೊಂದು ಅಕ್ಕಿಯ ದಾಣಿಯಲ್ಲಿ, ಒಂದೊಂದು ಜೋಳದ ಕಣದಲ್ಲಿ, ಒಂದೊಂದು ಜೋಳದ ಒಂದು ರಾಶಿಯಲ್ಲಿ, ಪ್ರತಿಯೊಂದರಲ್ಲಿಯೂ ಕೂಡ ಪರಮಾತ್ಮನ ಶಕ್ತಿ ಇದೆ, ರೈತರ ತಪಸ್ಸು, ಶಕ್ತಿ, ಪರಿಶ್ರಮ ಇದೆ. ಅದಕ್ಕಾಗಿ ಜಗತ್ತಿನಲ್ಲಿ ನಾವು ಯಾರಿಗೆ ಮೊಟ್ಟ ಮೊದಲನೇದಾಗಿ ದೇವರನ್ನು ತಿಳಿಬೇಕಂದ್ರ, ಜಗತ್ತಿನ ಜಗದ ಜಗದ್ಗುರು ಯಾರಾದ್ರೂ ಇದ್ರ ಅದು ರೈತ ಎನ್ನುವಂತ ಮಾತನ್ನು ಅನುಭಾವಿಗಳು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಒಬ್ಬ ಕವಿ ಮನಸ್ಸಿಗೆ ನೊಂದ್ಕೊಂಡು ಹೇಳ್ತಾ ಇದ್ದಾನೆ, ಓ ತಾಯಿ ಭಾರತೀಯ ನೋಡು ನೀನೆಂದು ನಿನ್ನ ಮಕ್ಕಳ ಗತಿ ಏನಾಗಿದೆಂದು, ಸ್ವಾರ್ಥಕ್ಕೆ ಬಲಿಬಿದ್ದು ಸಾತ್ವಿಕತೆ ಮರೆತು ಬಾಳುವರು ಇದೇನು ಈ ನೆಲದ ಸೊತ್ತು, ಓ ರೈತ ನೀ ಕೊಡುವಿ ಜನಕ್ಕೆಲ್ಲ ಅನ್ನ, ಮರೆತಿಹರು ನೋಡಿದ್ದು ಈ ಜನವು ನಿನ್ನ ನಿನ್ನ ಹೆಸರನ್ನೆಲ್ಲ ಸ್ವಾಹವನ್ನ ಮಾಡಿ ತಿಂದು ತೇಗುತ್ತಲೇ ಹಾಡಿ ಕುಣಿದಾಡಿ ಹಾಡಿ ಕುಣಿದಾಡಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಿಜವಾಗಿ ಜಗತ್ತಿನಲ್ಲಿ ಈಗಾಗಲೇ ಚುನಾವಣೆ ನೀತಿ ಸಂಹಿತೆ ಇದೆ. ಒಂದು ಮಾತನ್ನ ಸರ್ಕಾರಕ್ಕೆ ಕೇಳಬೇಕಾಗ್ಯದ. ಅದು ಎಲೆಕ್ಷನ್ ಚುನಾವಣೆ ಮುಗಿಲಿ, ಮುಗಿದ ನಂತರ ನಾನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಒಂದು ಪತ್ರವನ್ನು ಬರೀಬೇಕಂತೀನಿ. ಯಾಕೆಂದ್ರ ಇವತ್ತ ಚುನಾವಣೆ ನೀತಿ ಸಂಹಿತೆ ಅದಕ್ಕಾಗಿ ಆ ಮಾತನ್ನ ಹೇಳೋದಿಲ್ಲ. ಚುನಾವಣೆಯ ನಂತರ ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರ ಬರಲಿ, ಈ ಸರ್ಕಾರ ಬರಲಿ ಅನ್ನುವಂಥ ತಾರತಮ್ಯ ಮನೋಭಾವನೆ ನಮ್ಮಲ್ಲಿಲ್ಲ. ಯಾರು ಜನರ ಪ್ರೀತಿ ಮತ್ತು ವಿಶ್ವಾಸವನ್ನು ಗಳಿಸ್ತಾ ಇದ್ದಾರೆ, ಜನರ ಸೇವೆಯನ್ನು ಯಾರು ಮಾಡ್ತಾ ಇದ್ದಾರಲ್ಲ, ಆ ಸರ್ಕಾರ ಮುಂದಿನ ಸಲ ಬರ್ತಾ ಇದೆ ಅನ್ನುವಂಥ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಅದಕ್ಕೆ ಯಾವುದೇ ಸರ್ಕಾರ ಬಂದರೂ ಕೂಡ ರೈತರ ಪರವಾಗಿರ್ಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಕೂಡ ಪ್ರೀತಿ ಭಕ್ತಿ ವಿಶ್ವಾಸದಿಂದ ಈ ಕಾರ್ಯಕ್ರಮಕ್ಕೆ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಬಂದಿದ್ದೀರಿ. ಇಂತಹ ಕಾರ್ಯಕ್ರಮಕ್ಕೆ ಅನೇಕ ಅನುಭಾವಿಗಳು ಆಗಮಿಸಿದ್ದಾರೆ. ಈಗಾಗಲೇ ನಮ್ಮ ನಾಗೂರ್ ಶ್ರೀಗಳವರು, ಸಂತ ಶ್ರೀಗಳವರು ಸುಂದರವಾಗಿರ್ತಕ್ಕಂಥ ಮಾತುಗಳನ್ನ ಹೇಳಿ ಹೋಗಿದ್ದಾರೆ. ಕುಮಾರ್ ಅವರು, ರಾಜ್ಕುಮಾರ್ ಸರ್ಕೂರ್ ಅವರು, ವೈದ್ಯನಾಥ್ ಪಾಟೀಲ್ ಮನೆಯವರು ಬಂದಿದ್ದಾರೆ, ಸುನೀಲ್ ವಲ್ಯಾಪುರಿ ಅವರು, ವಿಶೇಷವಾಗಿ ಇಂದು ಚೆನ್ನಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ನಮ್ಮ ದುತ್ತರ್ಗಾಂವ್ ಶಾಸ್ತ್ರಿಗಳವರು. ಅವ್ರು ಹೇಗಿದ್ದಾರೆ ಅಂದ್ರ, ದುತ್ತರ್ಗಾಂವ್ ಶಾಸ್ತ್ರಿಗಳ ಬಗ್ಗೆ ಹೇಳ್ಬೇಕಾದ್ರ ಬಹಳ ನಮ್ಮ ಮೊದಲಿಗೆ ಅವ್ರು ಕೂತಿದ್ದಾರೆ. ಅವ್ರ ವ್ಯಕ್ತಿತ್ವ ಎಂಥದಂದ್ರ, ಹಾರ್ಕೂಡ್ ಮಟ್ಟಕ್ಕೆ ಬಹಳ ಜನ ಶಾಸ್ತ್ರೀಜಿಯವರು ಬರ್ತಾ ಇದ್ದಾರೆ. ಆದ್ರ ಹಾರ್ಕೂಡ್ ಜಾತ್ರೆಗೆ, ಹಾರ್ಕೂಡದ ಒಂದು ಹುಣ್ಣಿಮೆಯ ಅಮಾವಾಸ್ಯೆಯ ಕಾರ್ಯಕ್ರಮಕ್ಕ ಒಂದು ನೂರ ಎಂಟು ಚತುರ್ದಶಿ ತಪ್ಪಲಾರದೆ ಬಂದು, ಎಂಟು ವರ್ಷ ಆರು ತಿಂಗಳವರೆಗೆ ಪ್ರತಿ ವರ್ಷ ಪ್ರತಿ ತಿಂಗಳು ತಪ್ಪಲಾರದೆ ಬಂದು ಕೀರ್ತನೆಯನ್ನು ಮಾಡಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ತಾ ಇದ್ರ ನಮ್ಮ ಮಲಯ ಶಾಸ್ತ್ರಿ ದತ್ತುಗಾಂವ್ ಅವರಿಗೆ ಸಲ್ತಾ ಇದೆ ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇದ್ದೇವೆ. ಅವರಿಗೆ ಚೆನ್ನಶ್ರೀ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶೆಳ್ಗಿಯವರು, ಭಕ್ತಿ ಮೋಡದ ನಮ್ಮ ಅಣ್ಣಾರ ಶೆಳ್ಗಿಯವರು, ಜಗದೀಶ್ ದೇಸಾಯಿ ಕಲ್ಲೂರು ಅವರು ಸುಂದರವಾಗಿರ್ತಕ್ಕಂಥ ತಬಲಾ ವಾದನೆಯನ್ನು ಮಾಡಿದ್ದಾರೆ. ಬಸವರಾಜ್ ಗಿಟ್ಟಾರ್ ಅವರಿಗೆ ಕೂಡ ಪ್ರಶಸ್ತಿ ದೊರೆತಿದೆ. ವಿಶೇಷವಾಗಿ ಸತ್ಕಾರ ಸಮಾರಂಭವನ್ನ ಶ್ರೀಮತಿ ಜಗದೇವಿ ಶಂಕರರಾವ್ ಗಡಂತಿ ಅವರು ಮತ್ತು ಚಂದ್ರಮ್ಮ ರಾಜಪ್ಪ ಗುತ್ತೇದಾರ್ ಅವರಿಗೆ ಒಳ್ಳೆಯ ಆದರ್ಶ ದಂಪತಿಗಳವರಿಗೆ ವಿಶೇಷವಾಗಿರ್ತಕ್ಕಂಥ ಸತ್ಕಾರ ಹಾರ್ಕೂಡು ಶಿವಯೋಗಿ ಆಶೀರ್ವಾದ ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಸ್ವರ್ಣ ಸಂಘದವರು, ಭಕ್ತಾದಿಗಳು, ಪತ್ರಿಕಾ ಬಂಧುಗಳು, ಎಲ್ಲ ಅನುಭವಗಳು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ನಮಗೆಲ್ಲರಿಗೂ ಕೂಡ ಇವತ್ತ ಪರಮಾತ್ಮನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಎಂಥ ಪ್ರಾರ್ಥನೆ ಅಂದ್ರ ನನಗೆ ಬಹಳ ಖುಷಿ ಆಗ್ತದೆ. ಈ ಸಲ ಇವತ್ತು ಜೇವರಿಗೆ ದಾಟಿ ಹೋದ್ರ, ಬಿಜಾಪುರ ಭಾಗಕ್ಕೆ ಹೋದ್ರ ತಾವೆಲ್ಲ ನೋಡಿರಿ, ಅನೇಕ ತಾಲೂಕಿನಲ್ಲಿ ಬರಗಾಲ ಬಿದ್ದದ. ಆದ್ರ ಚಿಂಚೋಳಿ ತಾಲೂಕ ಮತ್ತು ಸೇಡಂ ತಾಲೂಕ, ಚಿತ್ತಾಪುರ ತಾಲೂಕ ಸ್ವಲ್ಪ ಭಾಗ ನೋಡಿದಾಗ ಇವತ್ತು ನಮ್ಮ ಚನ್ನಬಸಪ್ಪ ಮೀನಾಬಳವ್ರು ಹೇಳಿದ್ರು, ಮಳಿ ಬರದೇ ಇದ್ರು ಕೂಡ ಅಪ್ಪವರೇ ನಿಮ್ಮ ಹುಟ್ಟುಹಬ್ಬದ ದಿವಸ ಮಳೆ ಬಂತು, ಎಕರೆಗೆ ಎಂಟು ಚೀಲ ಜೋಳ ಬೆಳೆದಾರೆ ಇವತ್ತು, ಎಂಟು ಚೀಲ ಜೋಳ. ಅದು ಹಾರ್ಕೂಡು ಶಿವಯೋಗ ಆಶೀರ್ವಾದ. ಮುಂದೂ ಕೂಡ ನಮ್ಮ ಭಾಗ ಅಷ್ಟೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯಕ್ಕೆ, ಭಾರತ ದೇಶಕ್ಕೆ ಒಳ್ಳೆಯ ಮಳೆ ಬೆಳೆ ಆಗ್ಲಿ, ನಮ್ಮ ರೈತರು ಶಾಂತವಾಗಿರ್ಲಿ, ಅವರಿಗೆ ಖುಷಿಯಾಗಿರ್ಲಿ, ಪರಮಾತ್ಮನ ಆಶೀರ್ವಾದ ಸದಾ ಕಾಲ ಇರ್ಲಿ ಅಂತ ಶುಭ ಹಾರೈಸಿ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.